ನಮಸ್ತೆ ಸ್ನೇಹಿತರೆ, ಇದು Siri coaching classes Koppal. So ಇಂದಿನ ತರಗತಿಯಲ್ಲಿ ನಾವೆಲ್ಲ ನಾಲ್ಕು ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟಂತೆ, navodayಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ತರಹದ ಪಾರ್ಟ್ಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಮೆಂಟಲ್ ಎಬಿಲಿಟಿ ಸಂಬಂಧಪಟ್ಟಂತೆ ಐದನೇ ಪಾರ್ಟ್ ಅಂದ್ರೆ Analogy ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹೋಲಿಕೆ ಚಿತ್ರಗಳಂತ ಹೇಳ್ತಾರೆ. ಸೊ ಈ ಹೋಲಿಕೆ ಚಿತ್ರಗಳಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅಂದ್ರೆ ಮಕ್ಕಳೇ ನೋಡಿ, ಇದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಮೊದಲ ಮೊದಲನೇ ಚಿತ್ರ ಕೊಟ್ಟಿರ್ತಾರೆ, ಅಂದ್ರೆ ಎರಡೆರಡು ಬಾಕ್ಸ್, ಒಂದು ಎರಡು ಸೇರ್ಬಿಟ್ಟು ಒಂದು ಬಾಕ್ಸ್, ಮೂರು ನಾಲ್ಕು ಸೇರ್ಬಿಟ್ಟು ಒಂದು ಬಾಕ್ಸ್ ಕೊಟ್ಟಿರ್ತಾನೆ. ಸೊ ಇದಕ್ಕೆ ಇದರಿಂದ ಇದಕ್ಕೆ ಏನು ರಿಲೇಷನ್ ಅಥವಾ ಹೋಲಿಕೆ ಮಾಡಲಾಗಿರುತ್ತೆ, ಬದಲಾವಣೆ ಮಾಡಲಾಗಿರುತ್ತೆ, ಆ ಒಂದು ಬದಲಾವಣೆಯನ್ನ ಮೂರರಿಂದ ಚಿತ್ರಕ್ಕೆ ನಾಲ್ಕನೇ ಚಿತ್ರದಲ್ಲಿ ಬದಲಾವಣೆ ನೀವು ಮಾಡಬೇಕು. ಆ ತರದ್ದು. ಈಗ ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ಯಾವ ರೀತಿ ಇರುತ್ತೆ, ಮೊದಲನೇದ್ದು ಬಂದು ಡಾಕ್ಟರ್ ಅಂತ ಇರ್ತಾರೆ. ಓಕೆ, ಈ ಡಾಕ್ಟರ್ ಬಂದು ಎರಡನೇ ಚಿತ್ರದಲ್ಲಿ ಹಾಸ್ಪಿಟಲ್ ಅಂತ ಕೊಡ್ತಾರೆ, ಆಸ್ಪತ್ರೆ ಅಂತ ಕೊಡ್ತಾರೆ. ಇಲ್ಲಿ ಡಾಕ್ಟರ್ ಅಂತ ಕೊಡ್ತಾರೆ, ಆಸ್ಪತ್ರೆ ಅಥವಾ ಹಾಸ್ಪಿಟಲ್ ಅಂತ ಕೊಡ್ತಾರೆ. ಮೂರನೇ ಚಿತ್ರದಲ್ಲಿ ಟೀಚರ್ಸ್ ಟೀಚರ್ಸ್ ಅಂತ ಕೊಡ್ತಾರೆ, ಶಿಕ್ಷಕರು ಅಂತ ಕೊಡ್ತಾರೆ. ಇಲ್ಲಿ ನೆಕ್ಸ್ಟ್ ಚಿತ್ರದಲ್ಲಿ ಏನ್ ಬರ್ಬೇಕಾಗತ್ತೆ, ಯಾವ ರೀತಿ ಡಾಕ್ಟರ್ ಬಂದು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದಾರೆ ಅಂದ್ರೆ ಟೀಚರ್ ಬಂದು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಲ್ವಾ? ಸೊ ಯಾವ ರೀತಿ ಸಂಬಂಧ ಇಲ್ಲಿ ಹೋಲಿಕೆ ಮಾಡಲಾಗಿದೆ ನೋಡಿ. ಅದೇ ರೀತಿಯಾಗಿ ಪ್ರತಿಯೊಂದು ಚಿತ್ರಗಳಲ್ಲಿ ಅಥವಾ ನಂಬರ್ ಸೀರೀಸ್ಗಳಲ್ಲಿ ಕೊಡ್ತಾರೆ, ಚಿತ್ರಗಳನ್ನ ಕೊಡ್ತಾರೆ. ಸೊ ಹಾಗಾಗಿ ಇದನ್ನ ಕರೆಕ್ಟ್ ಆಗಿ ನೀವು ಗಮನಿಸಬೇಕಾಗತ್ತೆ. ಸೊ ನೋಡಿ, ಮೊದಲನೇ ಚಿತ್ರ ಹೇಗಿದೆ, ಮೊದಲನೇ ಚಿತ್ರ ಎರಡನೇ ಚಿತ್ರದಲ್ಲಿ ಏನಾದ್ರೂ ಬದಲಾವಣೆ ಆಗಿದೆಯಾ? ಎರಡು ಕೂಡ ಸೇಮ್ ಇದೆ ಅಂದ್ರೆ ಮೂರನೇ ಚಿತ್ರ ಕೂಡ ಸೇಮ್ ಆಗಿರುತ್ತೆ. ಅದೇ ರೀತಿ ನಾಲ್ಕನೇದ್ದು ಯಾವ್ದಿದೆ, ಇಲ್ಲಿ ಈ ತರ ಕೊಟ್ಟಿದ್ದಾನೆ, ಸೇಮ್ ಚಿತ್ರ ಕೊಟ್ಟಿದ್ದಾನೆ. ಮೂರರಲ್ಲಿ ಅದೇ ತರ ಚಿತ್ರ ಅಂದ್ರೆ ಇದೇ ಸರ್ಕಲ್ ಇದಕ್ಕೆ ಸರಿಯಾದಂತ ಉತ್ತರ ಆಗ್ಬಾಗತ್ತೆ. ಏನಾದ್ರೂ ಚೇಂಜಸ್ ಮಾಡಿದ್ರೆ ಮಾತ್ರ ಚೇಂಜ್ ಆಗಿರುವಂತಹ ಯಾವ ರೀತಿ ಚೇಂಜ್ ಆಗಿದೆ ಅದನ್ನ ನೋಡ್ಬಿಟ್ಟು ನಾವು ಮಾಡ್ಬೇಕಾಗತ್ತೆ. ಸೊ ಎರಡನೇ ಚಿತ್ರ ನೋಡ್ತಾ ಹೋಗಿ. ಎರಡನೇ ಪ್ರಶ್ನೆಯಲ್ಲಿ ಏನ್ ಮಾಡಿದ್ದಾರೆ, ಎಫ್ ಕೊಟ್ಟಿದ್ದಾನೆ. ಎಫ್ ಅನ್ನ ಮಿರರ್ ಇಮೇಜ್ ಮಾಡಿಬಿಟ್ಟು ಚೇಂಜಸ್ ಮಾಡಿದ್ದಾರೆ. ಅಂದ್ರೆ ಇದೇ ಚಿತ್ರವನ್ನ ಹೀಗೆ ತಿರುಗಿಸ್ಬಿಟ್ಟು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಮೂರನೇ ಚಿತ್ರ ಕೊಟ್ಟಿದ್ದಾನೆ. ಇದಕ್ಕೆ ತಿರುಗಿಸ್ಬಿಟ್ಟು ಕೊಟ್ಟಿರುವಂತ ಚಿತ್ರ ಅಥವಾ ಮಿರರ್ ಇಮೇಜ್ ಯಾವ್ದಕ್ಕೆ ಸಂಬಂಧಪಡುತ್ತೆ, ಇದು ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ ಆಗತ್ತೆ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ ಮಕ್ಕಳೇ, ಇದರಲ್ಲಿ ಏನಾಗಿದೆ, ಇಲ್ಲಿ ತ್ರಿಭುಜ ಕೊಟ್ಟಿದ್ದಾರೆ, ಇಲ್ಲಿ ನಾಲ್ಕು ಲೈನ್ ಇರುವಂತದ್ದು ಚೌಕಾಕಾರ ಕೊಟ್ಟಿದ್ದಾನೆ. ಅಂದ್ರೆ ಮೂರು ಫೇಸಸ್ ಇರುವಂತಹ ಚಿತ್ರವನ್ನ ಪ್ಲಸ್ ಒನ್ ಮಾಡಿದ್ರೆ ನಾಲ್ಕು ಚಿತ್ರಗಳು ಬರುತ್ತೆ. ಅಂದ್ರೆ ನಾಲ್ಕು ಫೇಸಸ್ ಇರುವಂತದ್ದು ಅಂದ್ರೆ ಟ್ರಯಾಂಗಲ್ ಹೋಗ್ಬಿಟ್ಟು ಸ್ಕ್ವಯರ್ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಏನ್ ಕೊಟ್ಟಿದ್ದಾನೆ, ನಾಲ್ಕು ಫೇಸಸ್ ಅಂದ್ರೆ ಇದು ಕೂಡ ಸ್ಕ್ವಯರ್ ಆಗುತ್ತೆ. ನೆಕ್ಸ್ಟ್ ನೀವೇನ್ ಮಾಡ್ಬೇಕು, ಪೆಂಟಗನ್ ಅಂದ್ರೆ ಐದು ಮುಖದ ಒಂದು ಚಿತ್ರ ಯಾವ್ದಿದೆ ಇದರಲ್ಲಿ ನೋಡ್ತಾ ಹೋಗ್ಬೇಕು. ಎ ಬಿ ಸಿ ಡಿ ನೋಡ್ತಾ ಹೋದ್ರೆ ಐದು ಮುಖದ ಚಿತ್ರ ಯಾವ್ದು ಬರುತ್ತೆ? ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು, ಇದೊಂದು ಅಲ್ವಾ? ಇದೇ ರೀತಿಯಾಗಿ ಐದು ಮುಖದ ಚಿತ್ರ ಅಂದ್ರೆ ಆಪ್ಷನ್ ಸಿ ಅನ್ನೋದು ಸರಿಯಾದಂತ ಉತ್ತರ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ತಾ ಹೋಗಿ. ಇಲ್ಲಿ ನಾವು ಹಿಂದಿನ ತರಗತಿಯಲ್ಲಿ ಹೇಳಿದ ಹಾಗೆ ಈ ಚಿತ್ರಗಳಲ್ಲಿ ಬಹಳ ಮೆಂಟಲ್ ಎಬಿಲಿಟಿ ಅನ್ನೋದಂದ್ರೆ ಮೆಂಟಲಿ ನಾವು ಥಿಂಕ್ ಮಾಡಿ ಮಾಡುವಂತಹ ಕೆಲಸ ಇದು. ಅದರ ಹಾಗಾಗಿ ನೀವೇನ್ ಮಾಡ್ಬೇಕಾಗತ್ತೆ, ನಾವ್ ಹೇಳಿದಾಗೆ ಕ್ಲಾಕ್ ವೈಸ್ ಅಂದ್ರೆ ಕ್ಲಾಕ್ ಯಾವ ರೀತಿಯ ಗಡಿಯಾರ ಯಾವ ರೀತಿ ತಿರುಗುತ್ತೆ ಅದು ಕ್ಲಾಕ್ ವೈಸ್ ಅಂತಾರೆ. ಅದಕ್ಕೆ ವಿರುದ್ಧವಾಗಿ ತಿರುಗ್ತಾ ಇದೆ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಂತ ಕರಿತೇವೆ ನಾವು. ಅದೇ ರೀತಿಯಾಗಿ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಮೊದಲನೆಯದ್ದು ಬಲಭಾಗಕ್ಕೆ ಹೋಗ್ತಾ ಇದೆ, ನಂತರದಲ್ಲಿ ಕೆಳಗೆ ತಗೊಂಡಿದ್ದಾನೆ. ಮುಂದಿನ ಚಿತ್ರದಲ್ಲಿ ಏನ್ ಮಾಡಿದಾನೆ, ಎಡಕ್ಕೆ ಹೋಗುವಂತ ಚಿತ್ರ ಕೊಟ್ಟಿದ್ದಾನೆ. ನಾವೇನ್ ಮಾಡ್ಬೇಕು, ಮೇಲ್ಗಡೆ ಹೋಗುವಂತ ಚಿತ್ರವನ್ನ ನಾವು ಕಂಡುಹಿಡಿಬೇಕಾಗತ್ತೆ. ಅಂದ್ರೆ ಮೇಲ್ಗಡೆ ಹೋಗುವಂತ ಚಿತ್ರ ಯಾವ್ದಿದೆ, ಬಾಣದ ಗುರುತು ಆಪ್ಷನ್ ಎ ಅನ್ನೋದು ಸರಿಯಾದಂತಹ ಉತ್ತರ. ಅದೇ ರೀತಿಯಾಗಿ ಐದನೇ ಪ್ರಶ್ನೆ ನೋಡ್ತಾ ಹೋಗಿ ಮಕ್ಕಳೇ. ಇದರಲ್ಲಿ ಏನಾಗಿದೆ, ಒಂದು ಎರಡು ಸೇಮ್ ಇದೆ, ಹಾಗಾಗಿ ಮೂರು ನಾಲ್ಕು ಅದು ಕೂಡ ಸೇಮ್ ಆಗಿರುತ್ತೆ ಅಷ್ಟೇ. ನೀವು ಚೇಂಜಸ್ ಏನಾದ್ರೂ ಮಾಡಿದ್ರೆ ಏನ್ ಚೇಂಜ್ ಮಾಡಿದಾನೆ ಅದೇ ರೀತಿಯಾಗಿ ನೀವು ಚೇಂಜ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಏನ್ ಕೊಟ್ಟಿದ್ದಾನೆ ನೋಡಿ, first one second one same ಇದೆ, ಥರ್ಡ್ ಒನ್ ಫೋರ್ತ್ ಒನ್ ಅದು ಕೂಡ ಸೇಮ್ ಇರುತ್ತೆ. ಸೇಮ್ ಇರುವ ಚಿತ್ರ ಮೂರಕ್ಕೆ ಸೇಮ್ ಇರುವಂತಹ ಚಿತ್ರ ಯಾವ್ದಿದೆ, ಆಪ್ಷನ್ ಬಿ ಅನ್ನೋದು ಸರಿಯಾದಂತಹ ಉತ್ತರ. ಮತ್ತೆ ಪ್ರಶ್ನೆ ಸಂಖ್ಯೆ ಆರು, ಇದರಲ್ಲಿ ಏನಾಗಿದೆ, ಇದು ಕೆಳಮುಖವಾಗಿ ಹೋಗ್ತಾ ಇದೆ. ಕೆಳಮುಖವಾಗಿ ಹೋಗುವಂತ ಚಿತ್ರವನ್ನ ಮೇಲ್ಮುಖವಾಗಿ ಬದಲಾವಣೆ ಮಾಡಲಾಗಿದೆ. ಈ ಬದಲಾವಣೆಯನ್ನ ಇಲ್ಲಿ ನೀವು ಬದಲಾವಣೆ ಮಾಡಿ ತೋರಿಸ್ಬೇಕು. ಹೇಗೆ, ಇದು ಕೆಳಮುಖ ಮೇಲ್ಮುಖ, ಇದು ಎಡಭಾಗಕ್ಕೆ ಹೋಗ್ತಾ ಇದೆ, ಇದು ಬಲಭಾಗಕ್ಕೆ ಹೋಗುವಂತ ಚಿತ್ರ ಯಾವುದಿದೆ, ಎ ಕೆಳಮುಖವಾಗಿ ಹೋಗ್ತಾ ಇದೆ, ಎಡಮುಖವಾಗಿ ಹೋಗ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಏನಾಗ್ತಾ ಇದೆ, ಮೇಲ್ಮುಖವಾಗಿ ಹೋಗ್ತಾ ಇದೆ, ಇದು ಬಲಮುಖವಾಗಿ ಹೋಗ್ತಾ ಇದೆ. ಹಾಗಾಗಿ option D is the right answer. So ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ ಏಳು ಮತ್ತೆ ಎಂಟನ್ನ ನೀವೇ ಸರಿಯಾಗಿ ಗಮನಿಸಿ ಮಕ್ಕಳೇ. ಇದನ್ನ ನೋಡ್ಬಿಟ್ಟು ಈ ಒಂದು ವಿಡಿಯೋ ಮುಗಿದ ನಂತರ ನಿಮಗೆ ನೋಡುವಾಗ ಇದಕ್ಕೆ ಸರಿಯಾದಂತ ಉತ್ತರ ನೀವೇ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಏನು ಬದಲಾವಣೆ ಆಗಿದೆ, ಇಲ್ಲದೆ ಇರುವಂತ ಚಿತ್ರ ಡಾರ್ಕ್ ಕೊಟ್ಟಿದ್ದಾನೆ, ಡಾರ್ಕ್ ಕೊಟ್ಟಿದ್ದಾನೆ, ಇಲ್ಲಿ ಏನ್ ಬದಲಾವಣೆ, ಇಲ್ಲದೆ ಇರೋದನ್ನ ಹಾಕಿದಾನೆ, ಹಾಕಿರೋದನ್ನ ತೆಗೆದಾಕ್ಬೇಕು. ಅಂದ್ರೆ ವಿಚಾರ ಮಾಡಿ ಯಾವ್ದು ಸರಿಯಾದಂತ ಉತ್ತರ ಇದಕ್ಕೆ ಉತ್ತರಿಸಿ. ಎಂಟನೇ ಪ್ರಶ್ನೆ ಕೂಡ ಅದೇ ರೀತಿ ಇದೆ. ಒಂದು ಎರಡಕ್ಕೆ ಏನ್ ಬದಲಾವಣೆ, ಡಬಲ್ ಆಗಿದೆ, ಇರುವಂತ ಚಿತ್ರ ಡಬಲ್ ಮಾಡಿದ್ದಾರೆ, ಇಲ್ಲೇನಾಗ್ಬೇಕು ಅಂತ ನೀವು ವಿಚಾರ ಮಾಡ್ಬೇಕಾಗತ್ತೆ. ಹಾಗಾಗಿ ಇದನ್ನ ಇದಕ್ಕೆ ಸರಿಯಾಗಿ ನೀವು ಉತ್ತರಗಳನ್ನ ಕೊಡ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ಒಂದು ಕಾನ್ಸೆಪ್ಟ್, ಈ ಒಂದು Analogy ಅನ್ನುವಂಥ ಪ್ಯಾಟರ್ನ್ ಏನಿದೆ, ಮೆಂಟಲ್ ಎಬಿಲಿಟಿ ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಹಾಗಾಗಿ ಸ್ನೇಹಿತರೆ, ಸರಿಯಾಗಿ ಇದರ ಬಗ್ಗೆ ಸ್ಟಡಿ ಮಾಡಿ, ಓದಿ, navodayಕ್ಕೆ ಪ್ರಿಪೇರ್ ಆಗಿ. ಮತ್ತು ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿದ್ದಲ್ಲಿ, ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿದ್ದಲ್ಲಿ, ಅವರ ಪಾಲಕರಾಗಲಿ ಮಕ್ಕಳು ನೋಡಿದ್ದಲ್ಲಿ ನಮ್ಮ Siri Coaching classes Kinnal ರೋಡ್ನಲ್ಲಿ ಬರುತ್ತೆ. ನಿಮಗೆ ಆಸಕ್ತಿ ಇದ್ದರೆ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಮ್ಮನ್ನು ಸಂಪರ್ಕಿಸಿ ನಿಮ್ಮ ಮಕ್ಕಳನ್ನು ನಮ್ಮ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಮಾಡಿಸ್ಬೋದು. ಹಾಗಾಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.